ವೇದ, ಉಪನಿಷತ್ಗಳಂತಹ ಬಹುತೇಕ ಗ್ರಂಥಗಳಲ್ಲಿ ಮಹಾಮೃತ್ಯುಂಜಯ ಮಂತ್ರ ಇದೆ. ಅದು ರೋಗ ಗುಣಪಡಿಸೋ ಶಕ್ತಿಯುತ ಮಂತ್ರ. ಇಂತಹ ಮಂತ್ರಗಳನ್ನ ನಾವು ರೋಗ ಬರದಂತೆ ತಡೆಯೋಕೆ ಬಳಸಬಹುದಾ?
ನೀವು ಉಲ್ಲೇಖಿಸಿದ ಯಾವ ಗ್ರಂಥನೂ ನಾನು ಓದಿಲ್ಲ. ಅವುಗಳನ್ನ ಮೇಲು ಕೀಳು ಅನ್ನೋ ಥರ ನೋಡ್ತೀನಿ ಅಂತಲ್ಲ. ಅದೇನಂದ್ರೆ ನೋಡಿ, ನನ್ನ ಅರಸುವಿಕೆ ಈ ಚೇತನದ ಸ್ವರೂಪನ ಅರಿಯೋದಾಗಿತ್ತು. ಹಾಗಾಗಿ ಇದಕ್ಕೆ ಗಮನ ಕೊಟ್ಟಿದ್ರಿಂದ ಈ ಜೀವದ ಬಗ್ಗೆ ಮೂಲದಿಂದ ಪಾರಮ್ಯದವರೆಗೂ ಗೊತ್ತು ಅಂತ ಹೇಳಬಹುದು. ಆದರೆ ಮಂತ್ರದ ಬಗ್ಗೆ ಮಾತಾಡ್ತಿದ್ದೀರಿ. ಮಂತ್ರ ಅಂದ್ರೆ ಶಬ್ದ ಅಥವಾ ಶಬ್ದಗಳ ಸಂಯೋಜನೆ. ಶಬ್ದಗಳನ್ನ ಬೇರೆ ಬೇರೆ ರೀತಿಯಲ್ಲಿ ಸಂಯೋಜಿಸಬಹುದು. ಅದನ್ನ ಒಂದು ಮಟ್ಟದ ಜ್ಯಾಮಿತೀಯ ಪರಿಪೂರ್ಣತೆ ಜೊತೆ ಸಂಯೋಜಿಸಿದರೆ ಅದು ಒಂದು ಮಂತ್ರದಂತೆ ಕೆಲಸ ಮಾಡುತ್ತೆ. ಅಂದ್ರೆ ನೋಡಿ, ಈಗ ನಾವೊಂದು ಶಬ್ದ ಉಚ್ಚರಿಸಿದರೆ ಅದು ಗಾಳಿ ಮೂಲಕ ಸಾಗತ್ತೆ, ಅದು ನೀರಿನ ಮೂಲಕನೂ ಸಾಗತ್ತೆ. ಅಂದ್ರೆ ಅದು ನಿಮ್ಮ ಅಂಗಾಂಶದ ಒಳಗೂ ಪ್ರವೇಶಿಸಬಹುದು. ಅಂದ್ರೆ ಸರಿಯಾದ ರೀತಿಯ ಶಬ್ದವನ್ನ ಉಂಟು ಮಾಡಿದ್ರೆ ಜೀವ ವ್ಯವಸ್ಥೆ ಮೇಲೆ ಪರಿಣಾಮ ಬೀರುತ್ತೆ. ಇದನ್ನ ನಾದಯೋಗ ಅಂತಾರೆ. ಮನುಷ್ಯನ ದೇಹ, ಮನಸ್ಸು, ಚೇತನವನ್ನ ಸರಿಯಾದ ರೀತಿಯ ಶಬ್ದದಿಂದ ಹೇಗೆ ರೂಪಾಂತರಿಸೋದು? ಪೇಷಂಟ್ಗಳಲ್ಲಿ ಒಂದು ಪರಿಣಾಮ ಉಂಟು ಮಾಡೋಕೆ ನೋಡ್ತಿದ್ರೆ ನಿರ್ದಿಷ್ಟ ಮಂತ್ರವನ್ನು ಪಠಿಸಬಹುದು, ಆದರೆ ಚಿಕಿತ್ಸೆಯನ್ನು ಕೊಡಬೇಕು, ಸರಿನಾ? ಇದೇನಂದ್ರೆ ಇದು ಹೆಚ್ಚು ಅನುಕೂಲಕರ ವಾತಾವರಣವನ್ನ ನಿರ್ಮಿಸುತ್ತೆ. ನಾವೇನ್ ಮಾಡ್ತೀವಿ ಅನ್ನೋದು ಮುಖ್ಯ, ಆದರೆ ಅನುಕೂಲಕರ ವಾತಾವರಣ ನಿರ್ಮಿಸೋದು ಅಷ್ಟೇ ಮುಖ್ಯ.